ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕು. ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ, FDA ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want justice. We want justice. We want justice. We want justice. We want justice.
ನಾವು ಗ್ರಾಮಾಡಳಿತಾಧಿಕಾರಿಗಳು ತೆಗೆದುಕೊಂಡ ಈ ಒಂದು ಮುಷ್ಕರಕ್ಕೆ ಯಾವುದೇ ಆದ ಒಂದು ಸ್ಪಂದನೆಯನ್ನು ಸರ್ಕಾರ ನೀಡ್ತಾ ಇಲ್ಲ, ಯಾವುದೇ ಆದ ಪ್ರತಿಕ್ರಿಯೆಯನ್ನು ನೀಡ್ತಾ ಇಲ್ಲ. ನಾವು ಬೇಡ್ತಾ ಇರೋದು ಒಂದು ಸೌಕರ್ಯ, ಯಾವುದಂದ್ರೆ ಮೂಲಭೂತ ಸೌಕರ್ಯಗಳು. ನಾವು ಒಂದು ಹಳ್ಳಿಗೆ ಹೋದಾಗ ನಮ್ಗೆ ಅಲ್ಲಿ ಹೋಗಿ ಕೂಡೋಕೆ ಒಂದು ಟೇಬಲು, ಚೇರು, ಒಂದು ಕಚೇರಿ, ಹಾಗೆ ನಾವು ಮಹಿಳೆಯರಾಗಿರೋದ್ರಿಂದ ನಮಗೆ ಒಂದು ಶೌಚಾಲಯ, ಈ ರೀತಿಯಾಗಿ ವ್ಯವಸ್ಥೆ ಇದ್ದರೆ ನಮಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹೋಗಿ ಗ್ರಾಮದ ಕಟ್ಟೆ ಮೇಲೆ ಕುಂತು ಕೆಲಸ ಮಾಡುವಾಗ ಜನರು ಬಂದು ಅವ್ರಿಗೂ ಮುಜುಗರ, ನಮಗೂ ಮುಜುಗರ ಆಗುತ್ತೆ. ಈ ರೀತಿ ಎಲ್ಲ ಸನ್ನಿವೇಶಗಳಲ್ಲಿ ನಾವು ಕೆಲಸ ಮಾಡ್ತಿರೋ ಪರಿಸ್ಥಿತಿ ಒಳಗೆ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಸ್ಪಂದನೆ ಕೊಡೋವರೆಗೂ ನಾವು ಈ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ವಿದ್ಯಾವತಿ ದೊಡ್ಡಮನಿ ಅಂತ, ಗ್ರಾಮಾಡಳಿತಾಧಿಕಾರಿ, ಅಲಿಯಾಬಾದ್.
ಇಲ್ಲ ಸರ್, ಕೆಲಸ ಮಾಡ್ತೀವಿ ನಾವು. ಇಲ್ಲ, ವರ್ಗಾವಣೆ ಒಂದು ನಮ್ಮಲ್ಲಿ ತೆಗೆದ್ಬಿಟ್ಟಿದ್ದಾರೆ ಸರ್ ರೂಲ್ಸ್ನ. ಆ ವರ್ಗಾವಣೆಯಿಂದಾಗಿ ತುಂಬ ಜನಕ್ಕೆ ತುಂಬ ಸಮಸ್ಯೆಗಳಾಗ್ತಾ ಇದ್ದಾವೆ. ಗಂಡ ಹೆಂಡತಿ ನಡುವೆ ಬಿರುಕುಗಳು ಮೂಡ್ತಾ ಇದ್ದಾವೆ. ಸಣ್ಣ ಮಕ್ಕಳ ಲಾಲನೆ ಪಾಲನೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆ ವರ್ಗಾವಣೆ ಒಂದು ಮರುಸ್ಥಾಪನೆ ಮಾಡಬೇಕು ಸರ್.
ನಾವು ವೈಯಕ್ತಿಕ ಜೀವನ ಸ್ಪಾಯಿಲ್ ಆಗಾಕತ್ತದ.
ವೈಯಕ್ತಿಕ ಜೀವನನೂ ಚೆನ್ನಾಗಿದ್ರೆ ನಾವು ಆಫೀಸಲ್ಲೇನು 100% ಆಗಿ ಕರೆಕ್ಟಾಗಿ ಮಾಡ್ಬೋದು ಸರ್. ಹಂಗಾಗಿ ನಾವು ಆ ವರ್ಗಾವಣೆ ಒಂದು ಮರುಸ್ಥಾಪನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಆಮೇಲೆ ಪೌತಿ ಖಾತೆ ಆಂದೋಲನ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಪೌತಿ ಖಾತೆ ಆಂದೋಲನ ಮಾಡ್ತೀವಿ ಸರ್, ನಾವು ಇಲ್ಲ ಅನ್ನಂಗಿಲ್ಲ. ಆದರೆ ಅದಕ್ಕೆ ಆದಂಥ ಈಗ ಅದರಲ್ಲಿ ಏನಾದ್ರು ನಾಳೆ ಸಮಸ್ಯೆ ಬಂದರೆ ನಮ್ಮಲ್ಲಿ ನಮ್ಮ ತಲಾಟಿಗಳ ಮೇಲೆ FIRಗಳು ಡೈರೆಕ್ಟಾಗಿ ಆಗ್ತಾ ಇದ್ದಾವೆ. ಈಗಾಗಲೇ ಕಾಸ್ಟ್ ಇನ್ಕಮ್ಗಳಲ್ಲೆಲ್ಲ ಆಗ್ತಾ ಇದ್ದಾವೆ. ಆ ಥರ ಆಗಬಾರ್ದು ಸರ್. ಯಾರು ತಪ್ಪು ಮಾಹಿತಿ ಕೊಟ್ಟಿರ್ತಾರೋ ಅವರಿಗೆ ಶಿಕ್ಷೆ ಆಗಬೇಕು. ಈಗ ನಮ್ಮಲ್ಲಿ ಎಷ್ಟು ಅಂತ ಈಗ ಪ್ರೆಷರಲ್ಲಿ ನಮ್ಮ ಕಡೆಯಿಂದ ಕೆಲಸ ಮಾಡಿಸ್ತಾರೆ. ಅದನ್ನ ಈಗ ನಾವು ಯಾವುದೋ ಪ್ರೆಷರಲ್ಲಿ ಜಾಸ್ತಿ ಪರ್ಸೆಂಟೇಜ್ ಮೇಲೆ ಇವ್ರು ಕೇಳ್ತಾರೆ, ಬೇಗ ಮಾಡಬೇಕು ಅಂತೇಳಿ ನಾವು ಮಾಡಿರ್ತೀವಿ. ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲಾನು ವಿಚಾರಣೆ ಮಾಡೇ ಮಾಡಿರ್ತೀವಿ. ಆದ್ರೂ ಕೆಲವೊಂದು ಸಾರಿ ತಪ್ಪುಗಳು ಆಗಿರ್ತವೆ. ಅದಕ್ಕೆ ತಪ್ಪು ಯಾರು ತಪ್ಪು ಮಾಹಿತಿ ನೀಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಅದನ್ನ ಬಿಟ್ಟು ನಮ್ಮ ತಲಾಟಿಗಳ ಮೇಲೆ FIR ಮಾಡೋದು ತಪ್ಪಾಗುತ್ತೆ ಸರ್. ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಕಾನೂನನ್ನು ಜಾರಿಗೆ ತಂದು ಅದರಲ್ಲಿ ತಿದ್ದುಪಡಿ ತಂದು ಯಾರು ತಪ್ಪು ಮಾಹಿತಿ ನೀಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕಂತೇಳಿ ಮಾಡಿ ನಾವು ಕೆಲಸ ಮಾಡಲಿಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾವು ಈ ಮೂಲಕ ಸರ್ಕಾರದಲ್ಲಿ ಕೇಳ್ಕೊತೀವಿ ಸರ್.
ನಮ್ಮ ಬೇಡಿಕೆ ಇದೆ ಸರ್.
ಏನು ನಿಮ್ಮ ಹೆಸರು?
ವಿದ್ಯಾಶ್ರೀ ಮುಚ್ಚಂಡಿ ಸರ್.